Welcome back ಮಾಡಿ ನನ್ನ ಚಾನಲ್ಗೆ.
Welcome back to Subbu creation.
Yes, ನಾವು ನಮ್ಮ ಕಾರ್ ಗದ್ದೆಗೆ ಬಂದಿದ್ದೀವಿ. ನೀರು ನಮ್ಮ ಅಪ್ಪಾಜಿ ನೀರು ಬಿಡಕ್ಕೆ ಬಂದರು, ನಾವು ಕಾರ್ ಗದ್ದೆ ನೋಡ್ಕೊಂಡು ಹೋಗಿ ಬಂದಿದ್ದೀವಿ ಅಲ್ಲ ಶುಭು? ಶುಭು ಚೆನ್ನಾಗಿ ಕಾಣ್ತಾಳೆ ನೋಡಿ, ಎಷ್ಟು ಚೆನ್ನಾಗ. ಹಾಂ ಹಾಂ ಹಾಂ, ಸುಂದರಿ ನೋಡಿ. ಈ ಬಿಸಿಲಲ್ಲಿ ಗದ್ದೆ ನೋಡೋದೇ ಒಂದು ಖುಷಿ, ಎಷ್ಟು ಚೆನ್ನಾಗಿದೆ ಅಲ್ಲ ಮಾವ? ಇದು ಎಲ್ಲಿಂದ ಬರ್ತೀರ ನೀರು ಈ ಥರ?
ಎಲ್ಲಿ ಮೋಟ್ರ್ ಐತೆ.
ಹಳ್ಳದಿಂದ ಬರೋದಾ, ಹೊಳೆಯಿಂದ ಬರೋದು? ಇದು ದಾಟಿ ಈಗ ನಿಮ್ಮ ಗದ್ದೆ ಹೋಗ್ತಾ ಇದೆಯಾ?
ಇದು ನಮ್ಮ ಗದ್ದೆ ಬರ್ತಾ ಇದೆ.
ಬಾರ ಶುಭು, ಬಾ, ದಾಟೋಗಣ. ಶುಭ, ಕರೆಂಟ್ ಐತೆ, ಕರೆಂಟ್ ಬೇಗ ದಾಟು. ಆಹಾ, ತಣ್ಣ ತಣ್ಣ ತಂಪು ತಂಪು. ವಾವ್, ನಮ್ಮ ಗದ್ದೆ ನೋಡಿ ಅಜ್ಜಿ. ಇದು ಯಾರ ಗದ್ದೆ? ಇದು ನಮ್ಮ ಗದ್ದೆಯಾ? ಈ ಕಡೆ ಇರೋದು ಇದು ಮಾವರ್ದಾ? ನೋಡ್ಕೊಂಡು ಬರ ಶುಭೆ, ಬಿದ್ಗಿದ್ದಿ.
ಭಾರಿ ಉಕ್ತಾ ಆಯ್ತು.
ನೀರಾ ಕೆಳಗೆ ಬರ್ತ, ನೀರೆಲ್ಲ ಉಕ್ಕು ಬರ್ತೈತ್ ಮಾವ. ನಾನು ಆ ಸಲ ಬಂದಾಗ ಇಷ್ಟು ಎತ್ತರ ಇರಲಿಲ್ಲಲ್ಲ ಪಜೆ, ಸಕ್ಕತ್ತಾಗ್ಯಾವ ಈ ಸಲ. ನಾನು ಬಂದಾಗ ಚಿಕ್ಕ ಚಿಕ್ಕಕ್ಕಿತ್ತು, ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ. ಓ, ನನ್ನ ಸೊಂಟಕ್ಕಾಗಷ್ಟು ಬಂದಿದೆ, ಈ ಇಷ್ಟು ಕರು ಬಂದಿದೆ.
ನಾವು ಬರ್ತಾ
ಏನಾಗಿದೆ? ಸುಟ್ಕುಲ್ ಸುಟ್ಕುಲಾಗಿದೆಯಾ? ಈ ಥರ ಆದರೆ ಅಂಥದ್ದು ಹುಳ ಬಿದ್ದೈತೆ ಅಂತನಾ? ನೋಡಿ ನೋಡಿ, ಬ್ಯೂಟಿ ಕಾನ್ಷಿಯಸ್. ಬಿಸಿಲಲ್ಲಿ ಎಲ್ಲಿ ತನ್ನ ಟ್ಯಾನ್ ಆಗಿಬಿಡ್ತೀನಿ ಅಂತ ಮದುವೆ ಮನೆಗೆ. <laughs> ಶಿಬಿ, ನಮ್ಮ ಗದ್ದೆ ಹೆಂಗಿದಾವೆ?
ಗದ್ದೆ ಥರ ಸೂಪರ್ ಆಗಿದೆ, ಗದ್ದೆ ಥರ ಸೂಪರ್ ಆಗಿದೆ.
<laughs> ಎಂತ ಮಾತಂದ್ಬಿಟ್ಟೆ.
ಅಲ್ಲಿಂದ ಹೊಳೆಯವರೆಗೂ ರಸ್ತೆ ಹೋಗಿ.
ಮೇಡಮ್, ಇದು ಈ ಕಡೆ ಬೆಳ್ಳು ತೋರ್ಸಲು ಉದ್ದಕ್ಕೂ ನಮ್ದೆ.
ನಿಮ್ದೇನಾ ಗದ್ದೆ? ಕೊಯ್ಲಿ ಬರ್ಬೇಕಲ್ಲ ನೀವು ಮ್ಯಾಮ್? ಬರ್ತೀರಿ? ಬರಲೇಬೇಕಲ್ಲ ಮ್ಯಾಮ್?
ರೆಕಾರ್ಡ್ ಮಾಡ್ಕೊಬಿಡ.
ನಾವು ಮಾಡ್ಕೊಂಡ್ವಿ ಮ್ಯಾಮ್, ನೀವು ಬರಲ್ಲ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತು. ಇದು ಧರ್ಮವನ ಕಣೆ ಅಲ್ಲ ಅಪ್ಪಾಜಿ? ಆ ಕಡೆವಾ?
ಎಲ್ಲ ಸೇಮ್ ಬತ್ತಲ್ಲ?
ಸೇಮ್ ಬರ್ತಾನೆ ಅನ್ಸುತ್ತಲ್ಲ ಅಪ್ಪಾಜಿ?
ಅಲ್ಲ, ಇದು KMP. ಅದು ಅದು ಅವು ಸೇಮ್, ಅವು ಎರಡು ಗದ್ದೆ ಇದೇ ಭತ್ತ.
ಇದು KMT, ಅದು ಆ ಕಡೆ ಇರೋದು KMP. KMP ಸಣ್ಣ ಬರ್ತೈತಲ್ಲ ಅದೇ ಅಲ್ಲ ಅಪ್ಪಾಜಿ?
ಇದು ಆರನ್ನ.
ಆರ
ಮಧ್ಯ ಮಧ್ಯೆ ಒಂದೊಂದು ಬುಡ, ಅದು ಕಟ್ಟೆ ಥರ ಬಾ ಹಾಗೆ ಅದು ಇದಾಗಲ್ಲ.
RNR.
ಬನ್ನಿ ಬನ್ನಿ ಬಾ.
ಆ.
ಕಣ್ಣು ಕಂಡಲ್ವರೆಗೂ ಹಸೂರು ಕಾಣಿಸ್ತೈತೆ. ನಾನು ಬಿದ್ದರೆ ಮತ್ತೆ ಎಲ್ಲದೂ ನೋಡ್ಬೋದಮ್ಮ, ಎಲ್ಲದೂ ನೋಡ್ಬೋದು. ನಡಿ, ಅಷ್ಟು ನೀಟಾಗಿ ನಡಿ. ಹಾಂ ಹಾಂ. ಇಲ್ಲ ಇಲ್ಲ, ಹಳ್ಳಿ ಬದಿ ಇದ್ದಾಳೆ ನಡೆಯೋ ಬತ್ತಿ ಇಲ್ಲಿ. ಇದು ನೋಡಿ, ಹೀಗಿದ್ರೆ ನಡೆಯೋದಾರು ಹೇಗೆ? ಎಂತ ಹಕ್ಕಿ ಅಪ್ಪಾಜಿ? ಅಲ್ಲಿ ಎಂಥದ್ದು ಹಕ್ಕಿ ಹಾರೋದು ಕಣೆ, ದೊಡ್ಡ ಹಕ್ಕಿ. ಅದಕ್ಕೆ ಹೆದರಿಕೆ ಆಯ್ತು ನನಗೆ. ಕುಕ್ಕ ಕುಕ್ಕ ಅಂದರೆ ತೆಲುಗಲ್ಲಿ ನಾಯಿ. ಅಮ್ಮ, ನನಗೆ ಎಲ್ಲಿ ಬೀಳ್ತೀನಂತ ಹೆದರಿಕೆ ಆಗ್ತಿದೆ.
ಬಿಳೆ ಕುಕ್ಕ ಅಂದ್ರೆ ಸುಬ್ಬು.
ಬಿಳೆ ಕುಕ್ಕ ಅಂದರೆ ಸುಬ್ಬು ಅಲ್ಲ, ಸುಬ್ಬಿ ನೀನು. ನಾನು ಬೆಳ್ಳಗಿಲ್ಲಪ್ಪ. ನೋಡಿ ಗಾಯ್ಸ್, ಇಂಥವ್ರನ್ನೆಲ್ಲ ಏನು ಮಾಡ್ಬೇಕು ಅನ್ನೋದು ನನಗೂ ಒಂದು ಸ್ವಲ್ಪ ಕನ್ಫ್ಯೂಸ್ ಇದೆ. ಅದೇನು ಗದ್ದೆ ಕದ್ರು ಬಂತಲ್ಲ, ಯಾರ್ದು? ಬೇರೆ ಜಾತಿದಾ? ಕದ್ರು ಬಂದ್ಬಿಟ್ಟೈತಿ, ಬೇಗ ಬಂದೈತಿ. ನಮ್ಮ ಅಪ್ಪಾಜಿ ಆಗದೆ ಇದ್ರು ಒಬ್ಬರೇ ಮಾಡೋದಾದ್ರೂ ಇಷ್ಟೊಂದು ಗದ್ದೆ ಬೇಕಿತ್ತ ಶುಭಿ ಕೇಳು. ಏನು ಸ್ವಲ್ಪ ಇದಿಷ್ಟು ಜನದಲ್ಲಿ ಹಾಕಿರೋದು ನಮ್ಮದು ಜಾಸ್ತಿ ಗದ್ದೆ ಮಾಡಿದ್ರು.
ಎಲ್ಲರೂ ಬೆಳೆಯೋರು ಯಾರು?
ಹೌದಪ್ಪ, ದೊಡ್ಡ ರೈತನ ಮಗಳು. ರೈತ ರೈತ ರೈತ. ಹೊಳೆಯಿಂದ ನೋಡೆ, ಇದು ಪೈಪ್ ನೋಡೆ, ಟ್ರಾನ್ಸ್ಪರೆಂಟ್ ಇದು.
ಗೊತ್ತು.
ಆ ಚಪ್ಪಲ್ ಅಂದಾಗ ಐತಿ ಮೋಟ್ರು. ಅಲ್ಲೊಂದು ಕೋಲ್ ಕೋಲ್ ಕಾಣಲ್ಲ, ಅಲ್ಲಿ ಬಿಳೆ ಪೈಪ್ ನೀರಿಗೆ ಅಲ್ಲಿ ಐತಿ ಮೋಟ್ರು. ಅದೇ ಹೊಳೆ.
ಅಲ್ಲಿ
ಅವ್ರದ್ದು ಹಂಗೆ ಬರ್ತಾ ಐತಿ ನೀರು, ನಂದು ಹಿಂಗೆ ಬರ್ತೈತಿ, ಇದ್ರಾಗೆ ಬರ್ತೈತಿ. ಇವಕ್ಕೆಲ್ಲ ಬಿಡ್ಬೇಕು.
ಹೊಳೆ ಹತ್ರ ಹೋಗೋದ ಹಿಂಗೆ ಹೋಗ್ಬೇಕಾ?
ಹೊಳೆ ಹತ್ರಲ್ಲೇ ಹೋಗೋದು ನಡಿ. ನನಗೂ ಫಸ್ಟ್ ಗೊತ್ತಿರಲ್ಲ, ನಾನು ಇನ್ನಷ್ಟೇ ಕ್ವಶನ್ ಕೇಳ್ತಿದ್ದೆ. ನಾವು ಒಂದ್ಸಲ ಬಂದ್ನಲ್ಲ.
ಇವರು ರಾಮಯ್ಯರ ಮನೆ ಎದುರು ಬಿಂಬ ಯಾವ್ದದು?
ರಾಮಯ್ಯರ ಮನೆ ಹೋಗಿ ಬಂತ ಸಾಂಗ್ ಕರೆದಪ್ಪ, ಅದು ರಾಮಯ್ಯನ ಮನೆ ಹತ್ರ ಅದೇ.
ನಿನ್ನೆಂಟ್ರಾ?
ಏ ರಾಮಯ್ಯ ಭಟ್ರು ಕಣೆ, ನಮ್ ಗದ್ದೆ ಪೂರ ಇಲ್ಲೇ ಮಾಡಿದ್ದು.
ಹೌದಾ? ಓ, ಕದುರ್ ನೋಡಿ ಹೆಂಗೆ ಬಂದೈತೆ.
ಅಲ್ಲ, ನಮ್ಗೆಲ್ಲ ಒಳ್ಳೆ ರೀತಿ ಅನ್ನ ಸಿಕ್ಕೈತೆ ಅಂದ್ರೆ ಆ ಗದ್ದೆನೇ ಕಾರಣ, ಈ ಹೊಳೆ ನೀರೇ ಕಾರಣ.
ಹೌದಾ?
ನೋಡಿ, ಇದೊಂದು ಜಾತಿ ರೋಗ ಮಗ, ಆ ರೋಗನ ಇದು ಮಾಡೋಕ್ಕಾಗಲ್ಲ.
ಒಳ್ಳೆ ಕುಬ್ಜ ತಳಿ ತರ ಬರ್ತದ.
ಹಂಗೆ.
ಕುಬ್ಜ ಅಲ್ಲೇ ಹಂಗೆ ಇದಾವಲ್ಲ, ಮೇಲೆ ಬಂದೇ ಇಲ್ಲ ಅವು.
ಬರಲ್ಲ.
ಅವು ಫಸ್ಲು ಬರಲ್ಲ.
ಸುಮ್ಮನೆ ಹುಲ್ಲಿಗೆ.
ಹುಲ್ಲಿಗಡ್ಡಿ ಹುಲ್ಲಿಗೂ ಎಲ್ಲಿ ಬರ್ತೈತೆ ಅದು? ಅಷ್ಟು ಸಣ್ಣ ಇದೆ ಹುಲ್ಲು. ಅಜ್ಜಿ, ಇದು ಈ ಥರ ಸದೆ ಒಳಗೆ ಎಲ್ಲಿಗೆ ಹೋಗೋದ್ರಿ ಅಜ್ಜಿ?
ಏ ಏನೂ ಇಲ್ಲ, ಬರ್ರಿ, ಹಾಳಿ ಹಿಂಗೆ ದೊಡ್ಡ ಹಾಳಿ ಕರ್ಕೊತೀನಿ.
ಭಯ ಆಕತಿ ನಂಗೆ.
ಹುಚ್ಚು ಅನ್ಕೊಂತ ಹೋಗಿ ಹಾವು ಹೋತವು.
<laughs> ಏನೇನು ಉಸ್ಸು ಅನ್ಕೊಂತ ಹೋಗಂತ ಹಾವು ಹೋತಾವಂತ. ಶುಭ, ನೀವು ಒಂದು ಹಾಡು ಹೇಳು, ಹಾವು ಬಿಟ್ಟು ಏನು ಬೇಕಾದ್ರೂ ಹೋಗ್ತಾವ. ಇಲ್ಲ ಒಂದು ಲುಕ್ ಕೊಡು.
ಸಖತ್ತಾಗಿ ಕಾಣ್ತೈತೆ ನಿನ್ನ ಡ್ರೆಸ್.
ನಾ ಚೆನ್ನಾಗಿದ್ದೀನಿ, ನೀ ಹೇಳ್ತಾರೆ ನಾ ಚೆನ್ನಾಗಿದ್ದೀನಿ.
ಹಾಂ, ಡ್ರೆಸ್ ಚೆನ್ನಾಗಿದೆ, ನೀನಲ್ಲ. ಹಿಂಗೆ ಗಾಯ್ಸ್, ಕಕ್ಕರ್ ಕಕ್ಕರ್ ಥರ ಆಡ್ತಿರ್ತಾರೆ ಮನೆಯ ಕಡೆ.
ಕದ್ರು ಬಂದಿದೆ ಕೈಯದು.
ಸುಮ್ಮನೆ ಬಿಟ್ಟು ಬಿಲ್ಡಪ್.
Editor I am here ಯಾ. ನಂಗೆ ಏನು ಬೇಕು ಅದನ್ನೇ ಕಟ್ ಮಾಡ್ತಾರೆ.
ಎಡಿಟ್ ಮಾಡ್ತಾರೆ. ಲೈವಿಗೆ ಹೋಗ್ತೀವಿ ನೋಡಿ ಈಗ ಹಿಂಗೆ ಮಾಡ್ತಿದ್ರೆ.
ಹೊಡಿತಾ? ಏ, ನಂದು ಆಡ್ಸ್ಕೊಂಡು ಹೋಗ್ರೆ. ಎಂಥ ಜನ ಇದ್ದು ಬಿಟ್ರೆ. ಇನ್ಯಾವಾಗ ಬರ್ತೀನೋ ಗೊತ್ತಿಲ್ಲ. ಟಾಟಾ, ಬಾಯ್ ಬಾಯ್ ನನ್ನ ಗದ್ದೆಗೆ. ನಮ್ಮ ಗದ್ದೆ ಸಖತ್ತಾಗಿವೆ. ಈಗ ನಾವು ರೋಹಿಣಿ ಮನೆಗೆ ಹೊರಟ್ವಿ. ರೋಹಿಣಿ ಲತಾ ಮನೆಗೆ ಹೋಗಿ ಅಲ್ಲೊಂದಿಷ್ಟಿಗೆ ಹೂವು ಉಗ್ಗರ್ಸೋದಿದೆ. ಬಾಯ್ ಬಾಯ್.